ನಮಸ್ಕಾರ ರೀ, U K Savita Uttara Karnataka Savita YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆಧಾರದ ಸ್ವಾಗತ ನೋಡ್ರಿ. ಇವತ್ತು ಅಡುಗೆ ಅಂತೂ ಮಸ್ತಾಗಿನ ಐತಂತ ಹೇಳ್ಬೋದು. ಚಪಾತಿ, ಮಾವಿನ ಹಣ್ಣಿನ ಸೀಕರ್ಣಿ, ಟಮಾಟಿ ಚಟ್ನಿ, ಎಣ್ಣೆ, ಶೇಂಗಾ ಸಾರು, ಅನ್ನ. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಊಟ ಮಾಡಕತ್ತೀವಿ. ಬರ್ರಿ ಊಟ ಮಾಡೋಣ ಅಂತ ಎಲ್ಲರೂ. ಸ ಸಿಂಪಲ್ ಆಗಿರುವಂಥ ಲಾಗ ಈ ಚಾನಲ್ದೊಳಗೆ ಶೇರ್ ಮಾಡಕತ್ತೀನಿ. ಎಲ್ಲರೂ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿರಿ.
ಈಗ ನಿನ್ನೆ ಸುಟಿ ಇಲ್ಲಿ ಬಂದೇ ಇಲ್ಲ ನಾವು, ಹೌದಿಲ್ಲ? ನೀರೊಂದು ಹಂಗೆ ಚೆಲ್ಲವ್ರಿ ಇರಲ್ಲ, ಸ್ವಲ್ಪ ಅಷ್ಟೇ ತಂಪು ಅಂತ ಅನಿಸ್ತೈತಿ. ಹಂಗಾಗಿ ಅದೇನು ಹುಡ್ಗಾಕ ಅದು ಏನೋ ಹೋಗಂಗಿಲ್ಲ ಸದ್ಯಕ್ಕೆ. ಏನ ಪಿಲ್ಲೆ ಸ್ನೇಹ ಸಣ್ಣಗ ಊಟ ಮಾಡತ್ತಾರ ಮೊಬೈಲ್ ನೋಡ್ಕೊತ. ಹಂಗಾಗಿ ಇದಿಷ್ಟು ಒಯ್ದಿಟ್ಟು ಈಗ ಚೂರು ಕಸ ಹೊಡ್ದು ಅಷ್ಟೇ ಒಂದು ಸ್ವಲ್ಪ ಒರೆಸ್ಕೊಂಡು ಊಟ ಆದ ತಕ್ಷಣ ಒಂದ್ಗಳಿ ಮುಕ್ಕೊಂಡಿದ್ರೆ ಆರಾಮ ಅಂತ ಅನಿಸ್ತೈತಿ ನೋಡ್ರಿ. ಹಂಗಾಗಿ ಸೊ ನಿದ್ದೆದೆಲ್ಲ ಮಾಡಿ ನಿಮ್ಮ ಜೊತೆ ಸಿಗ್ತೀವಿ.
ಮೊಬೈಲ್ ಜಾರ್ ಬಿಟ್ಟ.
उगा कशाला हसतो एवढा येडासारखा?
अगं मम्मी, असं असं करून ते सिलेंडर उभारलाय पाय म्हणून मगाच उभारलं.
ಸುಮ್ ಸುಮ್ಮನೆ ನ ಸುಮ್ ಸುಮ್ಮನೆ ನಗರ್ಗೆ ಏನಂತಾರ್ರಿ?
ಹುಚ್ಚರು ಹುಚ್ಚರು.
ಹುಚ್ಚತ್ತಾರ ನೋಡ್ರಿ. ಸಾಯಂಕಾಲ ಸ್ವಲ್ಪ ಮಳಿ ಗಿಳಿ ಎಲ್ಲ ಬಂತು ನೋಡ್ರಿ. ಎದ್ದ ಮತ್ತು ಹೊರಗಡೆ ಬಂದ ಫ್ರೆಶ್ ಆಗಿ ಕುಂತ್ವಿ. ಸೃಷ್ಟಕ ಚಹಾ ಮಾಡಿಕೊಟ್ಲು. ಇದಸ್ ಬಾಂಡೆ ತಿಕ್ಕಿದ್ರು ಸ್ನೇಹ ಮತ್ತೆ ಸೃಷ್ಟಿ ಸೇರ್ಕೊಂಡ. ಇವ ನೋಡ್ರಿ ಒಂಚೂರು ಚುರುಮುರಿ ಇದ್ದು ಮನ್ ಮಾಡಿದ್ದು ಕೂಡ ಅದನ್ನ ತಿಂದೀವಿ ಸ್ನ್ಯಾಕ್ಸ್ ಥರ.
ಹ್ಮ್ ಕೊಡು.
ಸುಮ್ಮಂಗೆ ಹುಚ್ಚುಚ್ಚಂಗ ನಕ್ಕೆ ಅಂದ್ರೆ ಏಡ್ತಿತ್ತಿದ್ ನೋಡ ನೀನು.
ಅಕ್ಕ, ನಂಗೆ ಕೊಡ. ಇಲ್ಲ मला आणून दे रे. ಅವನಿಗಾರ ಕೊಟ್ಟಿ, ನನಗಾರ
ನೀನು ನೀನು ಅವ ತಂದು ಕೊಟ್ಟಾನ, ಅವನಿಗೆ ಕೊಟ್ಟಿನಿ, ನಿಂಗೆ ಯಾಕೆ
ಪಿಲ್ಲದೆ.
ಫ್ರೆಂಡ್ಸ ನೋಡ್ರಿ, ಇವತ್ತಿನ ವಿಡಿಯೋ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ, ನಿಮಗೂ ಸ್ವಲ್ಪ ಬೇಜಾರಾಗ್ತಿರ್ಬೋದು ಮಮ್ಮಿ ಮತ್ತು ತಂಗಿ
ಕೊಡ್ಬೇಕು?
ಗೋಪಾಲ್.
ವಿಡಿಯೋದಾಗಿಲ್ಲ ಅಂತೇಳಿ. ನಮಗೂ ಆತೈತಿ, ಮತ್ತೇನು ಮಾಡ್ಬೇಕ್ರಿ ಫ್ರೆಂಡ್ಸ. ತಂಗಿನೂ ಬಂದು ನಾಲ್ಕೈದು ದಿನ ಮ್ಯಾಗಾಗಿತ್ತು. ಮತ್ತು ಗೊತ್ತಲ್ರಿ ಯಜಮಾನ್ರಿಗೆ ಯಾವಾಗ ಬರ್ತೀವಿ ಅಂತಂದ್ರೆ ಅವಾಗ ಹೋಗ್ಬೇಕಾ, ಇಲ್ಲಿಕಪ್ಪ ಅಂತಂದ್ರೆ ಅವ ತಂಗಿ ಯಜಮಾನ್ರು ಹೆಂಗತ್ತಂದ್ರ
ಸಾಕು.
ನೋಡ.
ಈ ಟೈಮಿಗೆ ಬರ್ಬೇಕಂದ್ರೆ ಆ ಟೈಮಿಗೆ ಹೋಗ್ಬೇಕಾಗತ್ತ. ಮತ್ತೆ ಏನಂತಾರ್ರಿ, ಇಲ್ಲಿಕಂದ್ರೆ ಯಾವಾಗ ನೋಡಿದ್ರು ನಾಲ್ ತೊಡಗ್ ಬಂದಾಗ ಎರಡು ಮೂರು ದಿನಕ್ಕೆ ಎರಡು ಮೂರು ದಿನ ಆಗನ ಬರ್ತಂತ ಹೇಳಿ ಬಂದಿರ್ತಾಳಂತ್ರಿ.
ಅಕ್ಕ, ನೋಡಿ ಹೊಡಿ
ಆಮೇಲೆ ಏನೈತೆ ಅಲ್ಲಿ ಹೋದ್ಮೇಲೆ ನಾವು ಹೋದ ಮ್ಯಾಗಂದ್ರೆ ಇರ್ಬೇಕಂತ ಆಸೆ ಅಂತ ಅನಿಸ್ತೈತಿ. ಹಾಗಾಗಿ ಇಲ್ಲ ಇನ್ನೊಂದು ಎರಡು ದಿನ ಇರ್ತೀನಿ, ಇನ್ನೊಂದು ಎರಡು ದಿನ ಇರ್ತೀನಿ ಅಂತೇಳಿ ಮತ್ತೆ ಆಕೆ ಮಾತು ಕೇಳಲ್ಲ ಅಂತೇಳಿ ನಾವು ನಾವು ಮಾತಾಡೋದು, ಅವ್ವ ಮಾತಾಡೋದು, ಈ ಥರ ಆಗನ ಏನಾಗ್ಬಿಡ್ತದಂದ್ರ ಇಲ್ಲಿಂದ ಹೋಗತ್ನೆ ಸೂಜಿಯಾಗ ಹೋಗಿರ್ತೀವಿ, ಅಲ್ಲಿಂದ ಹೋದ್ಮೇಲೆ ಡಬ್ಬಣಕಿ ಅಂತೇಳಿ ಮತ್ತೆ ಆಕಿಗ ಅನ್ಕೋತ ಏನ್ರ ಕುಂಡಿರ್ತಾನ ಅಂತೇಳಿ ಸಾಕ್ರಿ. ಮತ್ತು ಬಾ ನನ್ನ ಕಳಿಸ್ತಾರ, ಇಷ್ಟ ಸಾಕಲ್ಲ.
ಇಲ್ಲ.
ಹಾಗಾಗಿ ಮತ್ತೆ ಈಗ ನೆಕ್ಸ್ಟ್ ನಮ್ಮದು ಮನೆದು ನೋಡಮ್ಮ, ದೇವ್ರ ಪುಣ್ಯದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಥರದಿಂದನೂ ಚಲೋ ಆಗಿ ಒಂದು ಮನೆ ಅಂತ ತಗೊಂಡಿವಿ. ಈ ಒಂದು
ಏನಂತಂದ್ರೆ ಜೀವನದೊಳಗೆ ಒಂದು ಚಂದಾಗ ಪೂಜೆ ಗೀಜೆ ಎಲ್ಲ ಮಾಡಿ ಎಲ್ಲರನ್ನೂ ಕರೆದು ಎಲ್ಲ ಮಾಡ್ಬೇಕಂತ ಅನ್ಕೊಂಡಿವಿ. ನೋಡ ಮತ್ತ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ದೇವರ ಆಶೀರ್ವಾದ ಇರಲಿ, ನಮ್ಮ ಸತತ ಪ್ರಯತ್ನನೂ ಕೂಡ ಫಲಿಸ್ಲಿ. ನಾವು ಅನ್ಕೊಂಡಂಗ ಒಳ್ಳೆ ರೀತಿಯಾಗಿ ಮನೆದೆಲ್ಲ ಕೆಲಸ ಲಗೂಟ ಆಗಿ ಆಗಿ ನಾವು ಕೂಡ ನಮ್ಮ ಮನೆಗೆ ಹೋಗುವಾಗ ಒಂದೊಳ್ಳೆ ಸಂಭ್ರಮದಿಂದ ಹೋಗ್ಬೇಕಂತ ಅನ್ಕೊಂಡಿವಿ. ಆವಾಗ ಮತ್ತೆಲ್ಲರನ್ನೂ ಕೂಡ ಕರೆಸ್ತೀನಿ ಫ್ರೆಂಡ್ಸ. ಯಾಕಂದ್ರ ಭವಿಷ್ಯದೊಳಗ ಇನ್ನೊಂದು ಮನೆ ತಗೋತೀವೋ ಗೊತ್ತಿಲ್ಲ, ತಗೊಂತೀವೋ ತಗೊಳಲ್ಲೋ ಗೊತ್ತಿಲ್ಲ. ಹಂಗಾಗಿ ನೋಡಮಂತ ಮತ್ತೆ ಅವಾಗ ಬಂದ್ರ ಒಂದ್ ನಾಲ್ಕು ದಿನ ಎಕ್ಸ್ಟ್ರಾ ಇರ್ಸ್ಕೊಂತೀನಿ, ಮತ್ ನಿಮ್ಗೂ ವಿಡಿಯೋಗಳು ಸಿಗ್ತಾವ. ಸೃಷ್ಟಿ ಅಂತೂ ಸೈಲೆಂಟ್ ನೋಡ್ರಿ, ಒಟ್ಟ ವಿಡಿಯೋದಾಗ ಮಾತಾಡಲ್ಲ. ತಂಗಿ ಲಾಗ್ದಾಗೂ ನೀವು ನೋಡಿರ್ತಿದ್ರಿ, ಮೊದ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ರಿ, ಈಗಂತ್ರು ಮತ್ತ ಗಪ್ಪ ಆಗ್ಬಿಟ್ಟ. ಯಾಕವ್ವ?
ಯಾಕೂ ಇಲ್ಲ.
ಯಾಕೂ ಇಲ್ಲ.
ಏ ಮಮ್ಮಿ, ಕಾಲು ಉದ್ದಕ್ಕೆ ಚಾಚಿ ಅಂತ ಆಡ್ಕೊಂಡ ಕಾಲು.
ಆ ಬರೇ ಸುಮ್ ಸುಮ್ನೆ ಹುಚ್ಚುಚ್ಚಾಗಿ ನಗ್ತಾರಲ್ರಿ, ನನಗಂತೂ ಸಿಟ್ಟ ಬರ್ತೈತಿ. ಹಂಗ ಮಾಡ್ಬಾರ್ದು, ಹುಚ್ಚ ಅಂತಾರ ಹಂಗ.
ಆಗ ಮಮ್ಮಿ ಹಸು ಎಲ್ಲ.
ನಗು ಬರ್ಲಾರ್ದ ಸುಮ್ ಸುಮ್ನೆ ನಗದು ಸಣ್ಣ ಸಣ್ಣ ವಿಷಯಕ್ಕ.
ಮಮ್ಮಿ, ಈ ಕಿಟ್ಟಕ್ಕ ಕಾಲು.
ಎಲ್ಲಾರು ಕೂಡಿ ಕಾಮಿಡಿ ಮಾಡಿದ್ರ ಅವಾಗ ಒಂದ್ ನಗೋದ್ ಬ್ಯಾರೆ.
ಮಮ್ಮಿ, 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 ಚುಟ್ಟಕ್ಕ ಚಕಡಿ ಪಾಡುಲ ಹಸು.
ಇಟ್ಟಿಟ್ ಮಾತಿ ಇಟ್ಟಿಟ್ ಮಾತಿ ಹಂಗ ನಗ್ಬಾರ್ದು, ಹುಚ್ಚ ಅಂತಾರ. ಆ ಡಾವುಡು ಡಾವುಡು ಇದಂಕರ್ ತೊದಲ್ ಬಲ್ಲೆ ನೋಡ್ರಿ, ಏನ್ ಮಾತಾಡ್ತಾ ಏನಿಲ್ಲ ಗೊತ್ತಿಲ್ಲ. ಯಜಮಾನ್ರು ಫೋನ್ ಮಾಡಿದ್ರಿ, ಅವ್ರೇನ್ ಇವತ್ತು ರಾತ್ರಿ ಊಟಕ್ಕಿಲ್ಲ, ಮತ್ತ ಎಲ್ಲ ದೋಸ್ತರು ಕೂಡಿ ಹೊರಗಡೆ ಊಟಕ್ಕೆ ಹೊಂಟಾರಂತ, ಪಾರ್ಟಿ ಅಂತ, ಏನ್ ಮಾಡ್ತಾರೋ ಏನಿಲ್ಲ ಗೊತ್ತಿಲ್ಲ. ಹಂಗಾಗಿ ನಾವ ನಾವ ಅದೀವಿ ನೋಡ.
ನನಗ್ ಬಿಟ್ಟು ಅಕ್ಕ ಅಲ್ಲಿ ಜಾರಿ ಹೋಗಿದ್ದ.
ಮತ್ತ ಮನ್ಯಾಗ ಗಂಡ್ಮಕ್ಳು ಊಟಕ್ಕೆ ಬಂದ್ರನೆ ಎಲ್ಲ ಜೋಡಿಸ್ತೀರಿ ಒಂದಕ್ಕೆ ಎರಡು. ಅವ್ರು ಇಲ್ಲ ಅಂತಂದ್ರೆ ಏನಾರ ಇಟ್ಟು ಮಾಡ್ಕೊಳೋದು ತಿನ್ನೋದು ಆಗ್ಬಿಡ್ತೈತಿ. ಈಗ ಅಡಿಗೆ ಏನಾರ ಮಾಡ್ಬೇಕು, ಇನ್ನೂ ವಿಚಾರ ಗೊತ್ತಿಲ್ಲ ಏನು ಮಾಡೋದಂತೇಳಿ. ಹ್ಮ್ ಮತ್ತೆ ಆಮೇಲೆ ಸಿಗ್ತೀವಿ.
ಬಾಯ್.
ಬಾಯ್.
ವಿಡಿಯೋ ಬಂದ್ ಮಾಡು.
ಬಾಯ್ ಮನಸ್ಸು ನೈ ದಾಬಾ. ಸುಷ್ಟಕ್ಕಗ ಡೋಕ್ಳ ತಿನ್ನಂಗೆ ಅನ್ಸಿತ್ತಂತ್ರಿ. ಆಂಟಿ ಮೊನ್ನೆ ಮಾಡಿದ್ದೆಲ್ಲ ಅದು ಕಡಲೆ ಹಿಟ್ಟಿಂದು ಮಾಡಂತಂದು ಹೇಳ್ರಿ. ಹಾಗಾಗಿ ಎರಡು ಇನ್ನೂ ಪ್ಯಾಕೆಟ್ ತರಿಸ್ಕೊಂಡು ಮತ್ತು ಎರಡು ಬ್ಯಾಚ್ ಡೋಕ್ಳ ಮಾಡಿ ನೋಡ್ರಿ. ಮೆಣಸಿನ್ಕಾಯಿ ಕರೀಲಿಲ್ಲ, ಯಾರೂ ತಿನ್ನಂಗಿಲ್ಲ. ಹಾಗಾಗಿ ಬರೀ ಮ್ಯಾಗ ಅಷ್ಟೇ ಈ ಥರ ಒಗ್ಗರಣೆ ಹಾಕೀನಿ. ಹೆಂಗೆ ಬಂದವ ತೋರಿಸ್ತೀನಿ ರೀ. ಈಗ ಕಟ್ ಮಾಡ್ಕೊಂಡು ಬಂದೀನಿ. ಇದ್ರೊಳಗನೆ ಒಗ್ಗರಣೆ ಹಾಕಿ ಮ್ಯಾಗಿಂದು ಏ
ಇಲ್ಲ.
ಸೊ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬಂದವ ಅಂತೇಳಿ. ಒಂದು ಇದು ಮಾಡಿ ನೋಡಿರಿ, ಚಂದ ಬರ್ತಾವ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದವ್ರಿ.
ಅಕ್ಕ ಬಾ.
ಇದು ಸೆಕೆಂಡ್ ಬ್ಯಾಚ್ ನೋಡ್ರಿ.
ಥರ್ಡ್.
ಬರೀ ಎಲ್ಲರೂ ಡೋಕ್ಳ ತಿನ್ನ ಮತ್ತು ಸಾಸ್ ಹಾಕ್ಯಾವ ಅದ್ರೊಳಗ.
ಇದು ಸೆಕೆಂಡ್ ಪರ್ಸೆಂಟ್ ಥರ್ಡ್.
ಸುಡ್ತಾನ ಕೈ ಮತ್ತು
ಅಯ್ಯೋ ಗಂಗಾ ತಕೊಳಕ್ ಹೋದೆ ಬಿದ್ದು ಹೋಸು.
ಹ್ಞೂ ಸಾಸ್ ಹಾಕೊಂಡಮ್ರಿ ಪ್ಲೇಟಿಗೆ. ಅವ್ರಂತ್ರು ಇಲ್ಲ ಯಜಮಾನಪ್ಪ, ಈಗ ನಾವ ನಾವ ನೋಡ್ರಿ. ಈ ಬೋರಿ ನೀರಿಗೆ ತಾಟು ತಿಕ್ಕಿಟ್ರು ಸೈಡಿಗೆ ಸ್ವಲ್ಪ ನೀರು ನಿಂತಂದ್ರೆ ಆ ಥರ ಬೆಳ ಬೆಳಗಾಗ್ಬಿಡ್ತಾವೆ ನೋಡ್ರಿ.
ಒಂದು ಅಡುಗೆ ಎರಡೆರಡು ಪೀಸ್ ನೋಡ್ರಿ, ಎಷ್ಟು ಸೂಪರಾಗಿ ಆಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವ ನೋಡ್ರಿ. ಇವ್ವ ಎಲ್ಲರಿಗೆ ಹಾಕ್ಕೊಡ್ತೀನಿ ರೀ ಸದ್ಯಕ್ಕೆ. ಇದೆ ನೋಡ್ರಿ ನಮ್ಮದು ಲೈಟಾಗಿ ನೈಟ್ ಊಟ.
ಫ್ರೆಂಡ್ಸ ನೋಡ್ರಿ, ಸದ್ಯಕ್ಕೆ ಬೆಳಿಗ್ಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಂತ ತೊಗೊಂಡು ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ನಿನ್ನ ವಿಡಿಯೋ ಎಂಡ್ ಮಾಡೋಕೆ ಆಗ್ಲಿಲ್ಲ ರೀ. ಯಾಕಂದ್ರೆ ವಿಡಿಯೋಗಳು ಸ್ವಲ್ಪ ಅದಕ್ಕೆ ನಾ ಜಾಸ್ತಿ ಹುಡುಗರ ಕೈ ಮೊಬೈಲ್ ಅದು ಕೊಡಕ್ಕೆ ಹೋಗಲ್ಲ, ಎಡಿಟ್ ಮಾಡ ಎಡಿಟ್ ಮಾಡಿ ಆ ವಿಡಿಯೋ ಅಪ್ಲೋಡ್ ಆಗುತ್ತನ. ಸೊ ಹೆಂಗಾಗೈತೆ ಏನೈತೆ, ಒಂದು ವಿಡಿಯೋ ಅಂತೂ ಡಿಲೀಟ್ ಆಗ್ಬಿಟ್ಟೈತಿ. ಭಾಳ ಬೇಜಾರಾಗ್ಬಿಡ್ತು ನೋಡ್ರಿ. ಯಾಕಂದ್ರೆ ಎಷ್ಟೋ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ, ಅವು ಇಲ್ಲಪ್ಪ ಅಂತಂದ್ರೆ ಭಾಳ ಬೇಜಾರಾಗ್ಬಿಡ್ತೈತಿ. ಹಾಗಾಗಿ ನಿನ್ನೆ ವಿಡಿಯೋನ ಒಂದೇ ಎಡಿಟಿಂಗ್ ಮಾಡಿದೆ, ಇನ್ನೊಂದು ಮಾಡೋದಕ್ಕೆ ಆಗಲಿಲ್ಲ. ಅದೇ ಬೇಜಾರದಾಗ ಕುಂತುಬಿಟ್ಟೆ. ಹೆಂಗಾರ ಮಾಡಿ ರೀಸ್ಟೋರ್ ಮಾಡ್ಕೊಂಡ್ರೆ ಆಗುತ್ತನಂತ ಎಲ್ಲ ಸರ್ಚ್ ಮಾಡಿ ಎಲ್ಲ ನೋಡಿದೆ, ನನಗಂತ್ರದು ವರ್ಕ್ ಆಗಲೇ ಇಲ್ಲ. ಅದೇ ಬೇಜಾರದಾಗ ಒಂದು ವಿಡಿಯೋ ಅಪ್ಲೋಡಿಂಗ್ ಇಟ್ಟು ಮುಕ್ಕೊಂಬಿಟ್ಟೆ. ಸೊ ಇವಾಗ ಏನೈತೆ ನೋಡ್ರಿ, ಮತ್ತೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಬೇಕು. ಹಾಗೆ ಸ್ವಲ್ಪ ಪ್ಯಾಂಟು ಶರ್ಟ್ಗಳು ಟವಲ್ಗಳು ಎಲ್ಲ ಅದಾವ್ರಿ, ಹುಡುಗರಿಗೆ ಸ್ವಚ್ಛ ಆಗಂಗಿಲ್ಲ. ಅದಕ್ಕಂತೇಳಿ ನಾವ ಇಟ್ಟು ಒಗ ಒಗದ್ನಿ ಅಂದ್ರೆ ಸುಷ್ಟಿ ಹಿಂಡ್ತಾಳ್ರಿ. ಮತ್ತು ಹಂಗಾಗಿ ಬಡ ಬಡ ಈಗ ಸಾಬೂನು ಪುಡಿ ನೆನೆ ಇಟ್ಟಿವಿ. ಸೊ ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ಒಗೆದು ಮತ್ತು ಅಡ್ಗೆ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ನಾಷ್ಟ ಆಗೈತ್ರಿ, ಸುಸ್ತಕ್ಕೆ ಚಹಾ ಮಾಡಿಕೊಟ್ಲು, ಸುಸ್ತ ಮಾಡಿದ್ವಿ ನಾಷ್ಟಕ್ಕೆ. ಮತ್ತು ಚಹಾ ಕುಡ್ದು ಈಗ ಅರ್ಬಿ ಒಗ್ಯಾಣ ಒಗ್ಯಾಕೆ ನಿಂತೀವಿ. ಹತ್ತುವರೆ ಆಗಕ್ಕೆ ಬಂದೈತ್ರಿ ಟೈಮ್ ಈಗ ಸದ್ಯಕ್ಕೆ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀವಿ. ಇಲ್ಲಿವರೆಗೂ ಇವತ್ತಿನ ವಿಡಿಯೋನ ನೋಡಿ ಯಾರೆಲ್ಲ ಸಪೋರ್ಟ್ ಕೊಟ್ಟಿರಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ, ಬಾಯ್.